ಬೆಂಗಳೂರದ ಅರ್ಧ ಹೆಚ್ಚು ಕಡಿಮೆ ಆಗಿದೆ. ಈಗ ಅದರ ಸಂಬಂಧಪಟ್ಟಾಗೆ ಈಗಾಗಲೇ ಗೃಹ ಮಂತ್ರಿಯವರು ಕೂಡ ನಮ್ಮ ಸರ್ಕಾರದ ಕಡೆಯಿಂದ ಸರ್ವೆ ಮಾಡ್ತಾ ಇದ್ದಾರೆ. ಆದರೆ ಇವರು ವೋಟ್ ಬ್ಯಾಂಕ್ ಹಿನ್ನೆಲೆಯಲ್ಲಿ ಸುಮ್ಮನೆ ಇದೊಂದು ನಾಟಕ ಕಣ್ಣೊರೆಸುವ ತಂತ್ರ ಮಾಡ್ತಾ ಇದ್ದಾರೆ ಅಷ್ಟೇ. ನಿಜವಾದ ಆ ಬಾಂಗ್ಲಾದೇಶಿಗಳನ್ನ ಸರಿಯಾಗಿ ಸರ್ವೆ ಮಾಡಿದರೆ ಈಗಾಗಲೇ ಎಲ್ಲ ಖಾಲಿ ಆಗ್ತಿತ್ತು. ಬೆಂಗಳೂರು ನಗರದಲ್ಲೇ ಸುಮಾರು ಹೆಚ್ಚು ಕಡಿಮೆ 20 ಲಕ್ಷ ಇದ್ದಾರೆ ಅಂತ ಹೇಳಿ ಈ ಮಾಜಿ ಮುಖ್ಯಮಂತ್ರಿಗಳಾದಂತ ಸನ್ಮಾನ್ಯ ಶ್ರೀ ಕುಮಾರಸ್ವಾಮಿ ಅವರು CD ಮಾಡಿ ರಿಪೋರ್ಟ್ ಮಾಡಿ ಅದನ್ನು ವಿಧಾನಸಭೆಯಲ್ಲಿ ಇಟ್ಟಿದ್ರು ಅದು. ಸೊ ಅದರ ಬಗ್ಗೆ ಸಾಕಷ್ಟು ಅವರು ವಿಚಾರವನ್ನು ಹೇಳಿದ್ರು. ಹಾಗಾಗಿ ಇಲ್ಲೂ ಕೂಡ ಇದ್ದಾರೆ. 100ಕ್ಕೆ 100 ಹೇಳ್ತೀನಿ, ಇಲ್ಲೂ ಬಾಂಗ್ಲಾದೇಶಿಗಳು, ರೋಹಿಂಗ್ಯಾಗಳು, ಪಾಕಿಸ್ತಾನದವರು 100ಕ್ಕೆ 100 ಇದ್ದಾರೆ. ನಮ್ಮ ಶ್ರೀರಾಮ್ ಸೇನೆ ಸಂಘಟನೆಯಿಂದ ಸರ್ವೆ ಮಾಡ್ತೀವಿ, ಎಲ್ಲೆಲ್ಲಿದ್ದಾರೆ, ಹೇಗೆ ಹೇಗಿದ್ದಾರೆ. ಈಗ ರೈಲ್ವೆ ಸ್ಟೇಷನ್ ಸರೌಂಡಿಂಗ್ ನಲ್ಲಿ ಅಲ್ಲಿ ಒಳಗಡೆ ಹೋಗಕ್ಕಾಗಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಹೋಗ್ಲಿ ನೋಡೋಣ ಒಳಗಡೆ. ಹೀಗೆ ಈ ಕೃಷಿ ಕ್ವಾರಿಗಳಲ್ಲಿ ಅಲ್ಲಿ ಕೆಲಸಗಾರರಿದ್ದಾರೆ, ಈ ರೇಷ್ಮೆ ಇದರಲ್ಲಿ ಕೆಲಸಗಳು ಇದ್ದಾರೆ. ಈಗ ಅವ್ರನ್ನ ಮಾಡ್ತೇವೆ ನಾವು. ನೀವು ಸರ್ಕಾರ ಅಥವಾ ಇಕ್ಬಾಲ್ ಹುಸೇನ್ ಅವರು, ನೀವು ನಿಮಗೆ ವೋಟ್ ಬ್ಯಾಂಕ್ ಇರ್ಬೋದು, ನಮಗೆ ದೇಶ ಮುಖ್ಯ, ನಮಗೆ ದೇಶದ ಸುರಕ್ಷತೆ ಮುಖ್ಯ ಇದೆ. ನಿಮ್ಮ ವೋಟ್ ಬ್ಯಾಂಕು, ನಿಮ್ಮ ಕುರ್ಚಿ, ನಿಮ್ಮ ಅಧಿಕಾರ ನಿಮಗೆ ಮುಖ್ಯ ಇರ್ಬೋದು, ಆದ್ರೆ ನಾವು ಆ ಬಾಯಿ ಮುಚ್ಕೊಂಡು ಕೂತ್ಕೊಳ್ಳೋಂಗಿಲ್ಲ. ಇದರ ವಿರುದ್ಧ ಹೋರಾಟ ಮಾಡ್ತೀವಿ. ಬಾಂಗ್ಲಾದೇಶದ್ದು ಕೂಡ ನಾವು ಮುಂದಿನ ತಿಂಗಳು ಒಂದು ದಿನಾಂಕ ನಿಶ್ಚಯ ಮಾಡಿ ಇಡೀ ರಿಪೋರ್ಟ್ ಒಂದು ಕೊಟ್ಟು ಗೃಹ ಮಂತ್ರಿ ಕೊಟ್ಟು, ನೀವು ಇದು ಇವರನ್ನ ಓಡಿಸ್ತಾರೋ ಅಥವಾ ನಾವು ಒದ್ದು ಓಡಿಸ್ಬೇಕು ಅನ್ನೋ ನಿರ್ಧಾರ ಅವತ್ತೇ ಹೇಳ್ತೀವಿ. ಕೇಂದ್ರ ಸರ್ಕಾರದ್ದು ತಪ್ಪು, ನಾನು ಅದರೊಳಗೆ ಎರಡನೇ ಮಾತನೇ ಇಲ್ಲ. ಕೇಂದ್ರ ಸರ್ಕಾರ ಬಾರ್ಡರ್ಗಳಲ್ಲಿ ಇನ್ನೂ ಸ್ಟ್ರಿಕ್ಟ್ ಆಗಿ ಅಲ್ಲಿಯ ಸರಿಯಾದ ಬೇಲಿಗಳಿರಬಹುದು ಅಥವಾ ಮಿಲಿಟರಿ ಇರಬಹುದು, ಅವರಿಗೆ ಒಳಗಡೆಗೆ ಬರದೇ ಇರುವ ಹಾಗೆ ಗಮನಿಸಬೇಕು ಅನ್ನುವಂಥದ್ದು ಕೇಂದ್ರ ಸರ್ಕಾರಕ್ಕೂ ಕೂಡ ನಾವು ಈಗಾಗಲೇ ಕೇಂದ್ರದ ಗೃಹ ಮಂತ್ರಿಗೆ ಶ್ರೀರಾಮ್ ಸೇನೆ ಸಂಘಟನೆಯಿಂದ ಪತ್ರವನ್ನ ಬರೆದಿದ್ದೀವಿ. ಕೇಂದ್ರ ಸರ್ಕಾರವನ್ನ ನಾವೇನ್ ಮುಲಾಜಿಡುವುದಿಲ್ಲ, ನಿಮ್ಮಿಂದನೇ ನಿಮ್ಮ ಬಾರ್ಡರ್ನಲ್ಲಿ ಬಿಗಿ ಇಲ್ಲದ ಪರಿಣಾಮದಿಂದನೇ ಒಳಗಡೆ ಬರ್ತಾ ಇದ್ದಾರೆ. ಸೊ ಒಳಗಡೆ ಬಂದ ತಕ್ಷಣ ಸಾಕುವಂತ ರಿಕಾರ್ಡ್ ಕೊಡುವಂತ ಪತ್ರಗಳನ್ನ ಅವರಿಗೆಲ್ಲ ID, ration card ಎಲ್ಲ ಕೊಡುವಂತ ಪ್ರಕ್ರಿಯೆ ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇದೆ.
ಅದನ್ನ ಯಾಕೆ ಮಾಡ್ಬೇಕು? ಆಯ್ತು, ಕೇಂದ್ರ ಸರ್ಕಾರದವರು ಬಿಟ್ರು ಅಂತ ಹೇಳಿ ನೀವು ಸಾಕೋದ ಅವ್ರನ್ನ? ಅವ್ರನ್ನ ಯಾಕೆ ಸಾಕ್ತಾ ಇದ್ರಿ? ಕ್ಯಾನ್ಸರ್ ಸಾಕ್ತಾ ಇದ್ರಿ, ವೈರಸ್ ಸಾಕ್ತೀರಿ, ದೇಶದ್ರೋಹಿಗಳನ್ನ ಸಾಕ್ತಾ ಇದ್ರಿ. ನಿಮ್ ವೋಟ್ ಬ್ಯಾಂಕ್ ಅಂತಂದ್ರೆ ಅಷ್ಟೇ, ಅಷ್ಟು ಸಾಕ ನಿಮ್ಗೆ? ನಾಳೆ ನಿಮ್ ಮನೆಗಳಿಗೆ ಬೆಂಕಿ ಹಚ್ತಾರೆ ಅಂತ ಅನ್ನೋದು ಗೊತ್ತಾಗ್ತಾ ಇಲ್ವಾ? ಇವತ್ತಲ್ಲಿ ಬಾಂಗ್ಲಾದೇಶದಲ್ಲಿ ಏನಾಗ್ತಾ ಇದೆ ಹಿಂದೂಗಳ ಸ್ಥಿತಿ, ಅದೇ ಸ್ಥಿತಿ ಇಲ್ಲೂ ಆಗತ್ತೆ. ಸೊ ಇಬ್ಬರಿಗೂ ಇಬ್ಬರು ಜವಾಬ್ದಾರಿ, ಕೇಂದ್ರ ಸರ್ಕಾರವೂ ಜವಾಬ್ದಾರಿ, ರಾಜ್ಯ ಸರ್ಕಾರಗಳು ಜವಾಬ್ದಾರಿ, ಈಕ್ವಲ್, ಇಬ್ಬರದು ಈಕ್ವಲ್ ಇದೆ ಅಂತ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ನೀವು ರಾಮನಗರದವರ, ನೀವು ಒಕ್ಕಲಿಗರ, ನೀವು ಬಿಜೆಪಿನ, JDS, Congress ಅಥವಾ ಮಹಾರಾಷ್ಟ್ರ, ಕರ್ನಾಟಕ ಅಂತ ಕೇಳಲೇ ಇಲ್ಲ. ಅಲ್ಲಿ ಹಿಂದೂ ಅಂತ ಕೇಳ್ಬಾರ್ದು. ಯಾಕೆ ಹಿಂದೂ ಅಂತ ಯಾಕೆ ಕೇಳಿದ್ರಿ ಅಂದ್ರೆ ಹಿಂದೂಗಳ ಬಗ್ಗೆ ಇರುವಂತ ದ್ವೇಷ ಅನ್ನೋದು ಕ್ಲಿಯರ್ ಆಯ್ತಲ್ಲಿ. ಕಾಶ್ಮೀರದಲ್ಲಿ 7 ಲಕ್ಷ ಜನ ಹಿಂದೂಗಳನ್ನು ಹೊರಗೆ ಹಾಕಿದ್ರು ಸ್ವಾತಂತ್ರ್ಯ ಬಂದ ನಂತರ. ಸೊಕ್ಕ ಮೈಯಾಗ ಈ ದೇಶದ ಅನ್ನ ತಿಂದು, ಈ ದೇಶದಲ್ಲಿ ಹುಟ್ಟಿ, ಈ ದೇಶದ ಫೆಸಿಲಿಟೀಸ್ ತಗೊಂಡು ಯಾರು ಇಡೀ ದೇಶದಲ್ಲಿ ಇರ್ತಂತ ಮುಸ್ಲಿಮರು ಬಾಯ್ ಬಿಡ್ಲಿಲ್ಲ ಯಾಕೆ? ಎಲ್ಲೋ ಪ್ಯಾಲೆಸ್ತಾನದಲ್ಲಿ ಆದ್ರೆ ಪ್ಯಾಲೆಸ್ತಾನ್ ಧ್ವಜ ಹಿಡಿತಾರೆ, ಪ್ಯಾಲೆಸ್ತಾನ್ ಜಿಂದಾಬಾದ್ ಅಂತಾರೆ. ಕಾಶ್ಮೀರದಲ್ಲಿ ಇರುವಂತಹ ಹಿಂದೂಗಳ ಮೇಲೆ ಮತ್ತು ಬಾಂಗ್ಲಾದೇಶದಲ್ಲಿ ಇರುವಂತಹ ಹಿಂದೂಗಳ ಮೇಲೆ ಆದ್ರೆ ಒಬ್ರು ಬಾಯ್ ಬಿಟ್ಟಿಲ್ಲ. ಯಾಕೆ ಬಿಟ್ಟಿಲ್ಲ? ಸೊ ಎಲ್ಲರೂ ಕೂಡ ಇವತ್ತು ಕಾಫಿರ್ರು ಅಂತ ಅನ್ನುವಂತ ವಿರೋಧವಾಗಿ ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಹಿಂದೂಗಳು ಬೇಡ ಅವರಿಗೆ, ಹಿಂದೂ ವಿರೋಧಿಗಳಿದ್ದಾರೆ ಅಂತ ಅನ್ನುವಂಥದ್ದು ಹೇಳ್ತೇನೆ ನಾನು.